ಹೆಣ್ಣು ಮಕ್ಕಳು ಮಾಡುವ ಕೆಲವು ತಪ್ಪುಗಳಿಂದ ಮನೆಗೆ ದರಿದ್ರ ಆಗಬಹುದು. ಹಳೆಯ ಜನರು ಹೇಳಿದಂತೆ ದರಿದ್ರ ಹೆಂಗಸರ ಕೆಲವು ಲಕ್ಷಣಗಳನ್ನು ನೋಡೋಣ. ಒಂದು, ಶುದ್ಧತೆಯ ಕೊರತೆ. ಎರಡು, ಯಾವಾಗಲೂ ಅಸಹ್ಯವಾಗಿ ಇರುವುದು. ಮೂರು, ಮನೆ ಮಕ್ಕಳನ್ನು ನೋಡದೆ ನಿರ್ಲಕ್ಷ್ಯ ಮಾಡುವುದು. ನಾಲ್ಕು, ಅಡುಗೆ ಮನೆ, ದೇವರ ಮನೆ, ಬಟ್ಟೆ ಎಲ್ಲವನ್ನೂ ಹರಡಿಕೊಂಡು ಇರುವುದು. ಐದು, ಅಧಿಕ ಕೋಪ ಮತ್ತು ನಿಂದೆ ಮಾಡುವ ಸ್ವಭಾವ ಇರುವುದು. ಆರು, ಯಾವ ವಿಷಯಕ್ಕೂ ಜಗಳವಾಡುವುದು. ಏಳು, ಗಂಡ ಮತ್ತು ಮಕ್ಕಳು ಕುಟುಂಬವನ್ನು ಯಾವಾಗಲೂ ಹಾಸ್ಯ ಮಾಡುವುದು. ಎಂಟು, ಇತರರ ಯಶಸ್ಸಿಗೆ ಅಸೂಯೆ ಪಡುವುದು. ಇವೆಲ್ಲ ಮನೆಯಲ್ಲಿ ಶಾಂತಿಯನ್ನು ಕಳೆಯುತ್ತವೆ. ಒಂಬತ್ತು, ಅತಿಯಾದ ಆಲಸ್ಯ. ಹತ್ತು, ಬೆಳಿಗ್ಗೆ ಎದ್ದುಕೊಳ್ಳದೆ ಸುಸ್ತಾಗುವುದು. ಹನ್ನೊಂದು, ಮನೆಗೆ ಸಂಬಂಧಿಸಿದ ಕೆಲಸವನ್ನೆಲ್ಲ ಬಿಟ್ಟು ಬಿಡುವುದು. ಹನ್ನೆರಡು, ಅತಿಯಾದ ನಿದ್ರೆ. ಇವುಗಳನ್ನು ಅಶುಭ ಎಂದು ಹೇಳಲಾಗುತ್ತದೆ. ಮತ್ತು ಹದಿಮೂರು, ಲೇಟಾಗಿ ಏಳುವುದು. ಹದಿನಾಲ್ಕು, ಅತಿಯಾದ ಖರ್ಚು ಮತ್ತು ಧೂಳತನ. ಹದಿನೈದು, ಮನೆಗೆ ಬಂದ ಹಣವನ್ನು ಅರ್ಥವಿಲ್ಲದೆ ವ್ಯಯಿಸುವುದು ಎಂದರೆ ಖರ್ಚು ಮಾಡುವುದು. ಹದಿನಾರು, ಆಭರಣ, ಬಟ್ಟೆ, ಆಡಿಮಾಡಿಗೆಗಳ ಮೇಲಷ್ಟೇ ಮನಸ್ಸಿಡುವುದು. ಹದಿನೇಳು, ಬಡತನ ತಂದೆಂದು ಹೇಳಿಕೊಳ್ಳುತ್ತಿರುವುದು. ಹದಿನೆಂಟು, ಪತಿಯನ್ನು ಅಥವಾ ಮನೆತನವನ್ನು ಯಾವಾಗಲೂ ಅವಮಾನಿಸುವುದು. ಇಪ್ಪತ್ತು, ಗಂಡನ ಮಾತು ಕೇಳದೆ ಗೌರವ ಕೊಡದೆ ನಡೆದುಕೊಳ್ಳುವುದು. ಇಪ್ಪತ್ತೊಂದು, ಅತ್ತೆ ಮಾವ ಮತ್ತು ಮನೆ ದೊಡ್ಡವರನ್ನು ಅವಮಾನಿಸಿರುವುದು. ಇಪ್ಪತ್ತೆರಡು, ಇದು ಮನೆಗೆ ಅಶಾಂತಿ ಮತ್ತು ದರಿದ್ರವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಇಪ್ಪತ್ತ್ಮೂರು, ಅಸಹ್ಯ ವಾಕ್ಯ ಮತ್ತು ನಿಂದನೆ ಮಾಡುವುದು. ಇಪ್ಪತ್ನಾಲ್ಕು, ಸುಳ್ಳು ಮಾತನಾಡುವುದು ಮನೆಗೆ ಅಶುಭ ತರುತ್ತದೆ ಎಂದು ಹೇಳಲಾಗುತ್ತದೆ. ಒಬ್ಬ ಮಹಿಳೆಯಾದವಳು ಮನೆಯನ್ನು ಕಟ್ಟುವ ಶಕ್ತಿ ಇವಳಿಗಿದೆ. ಅವಳು ಶುದ್ಧತೆ, ಕರುಣೆ, ಮಿತವ್ಯಯ, ಶಾಂತಿ ಇವೆಲ್ಲವನ್ನು ಕಾಪಾಡಿದರೆ ಮನೆ ಸಮೃದ್ಧಿಯಾಗುತ್ತದೆ. ಆದರೆ ಅವುಗಳ ವಿರುದ್ಧವಾಗಿ ನಡೆಯುತ್ತಿದ್ದರೆ ಕುಟುಂಬದಲ್ಲಿ ಜಗಳ, ಹಣದ ಕೊರತೆ, ಅಶಾಂತಿಯನ್ನು ಸಹಿತ ಬರಬಹುದು. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ.